ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ದಕ್ಷಿಣ ಭಾರತ ಕಲಾ ಶಿಕ್ಷಣ ಸಮ್ಮೇಳನಕ್ಕೆ ಕಲ್ಯಾಣ ಕರ್ನಾಟಕ ಭಾಗದ ಶಿಕ್ಷಕರ ಆಯ್ಕೆ. ದೋಟಿಹಾಳದ ಶ್ರೀ ಬನಶಂಕರಿ ದೇವಿ ಅದ್ದೂರಿ ರಥೋತ್ಸವ. ಕುಷ್ಟಗಿ ತಾಲೂಕಿನ ದೋಟಿಹಾಳ ಗ್ರಾಮದ ಆರಾಧ್ಯ ದೇವತೆ ಶ್ರೀ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ಅಸಂಖ್ಯಾತ ಭಕ್ತರ ಮಧ್ಯೆ ಸೋಮವಾರ ಸಂಜೆ ಅದ್ದೂರಿಯಾಗಿ ರಥೋತ್ಸವ ಜರುಗಿತು. ಬೆಳಿಗ್ಗೆ ದೇವಸ್ಥಾನದಲ್ಲಿ ದೇವಿ ಮೂರ್ತಿಗೆ ಮಹಾಭಿಷೇಕ, ಕುಂಕುಮಾರ್ಚನೆ, ವಿಶೇಷ ಪೂಜೆ ನೆರವೇರಿದರೆ ರಥದ ಮುಂದೆ ಹೋಮ ಹವನಗಳು ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಬಳಿಕ ದೇವರ ದರ್ಶನದೊಂದಿಗೆ ವಿವಿಧ ಹರಕೆಗಳನ್ನು ಭಕ್ತರು ಸಲ್ಲಿಸಿದರು. ಲಘು ರಥೋತ್ಸವ ಬಳಿಕ ಸಂಜೆ ಶ್ರೀ ಬನಶಂಕರಿ ದೇವಿ ಉತ್ಸವ ಮೂರ್ತಿ ಇರಿಸಿದ ಮಹಾರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು. ದೋಟಿಹಾಳ ಸುತ್ತಮುತ್ತಲಿನ ಗ್ರಾಮಗಳಾದ ಕೇಸೂರು, ಮಾಟೂರು, ಜಾಲಿಹಾಳ್, ಕ್ಯಾದಗುಪ್ಪ, ಗೋತಗಿ, ತೊಣಸಿಹಾಳ್, ಕಲಕೇರಿ, ಕಡೆಕೊಪ್ಪ, ರ್ಯಾವಣಕಿ, ಬಿಜ್ಕಲ್ ಮತ್ತು ಹೆಸರೂರು ಗ್ರಾಮಗಳ ಭಕ್ತರು ಸೇರಿದಂತೆ ತಾಲೂಕಿನ ಜನಪ್ರತಿನಿಧಿಗಳು, ದೋಟಿಹಾಳ ಕೇಸೂರು ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಸದಸ್ಯರು ತೇರಿಗೆ ಉತ್ತತ್ತಿ ಬಾಳೆಹಣ್ಣು ಸಮರ್ಪಿಸಿ ಜಯಘೋಷ ಮೊಳಗಿಸಿ ಭಕ್ತಿ ಮೆರೆದರು. ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆ ಮಾಡಿರುವ ನವಜೋಡಿಗಳು ರಥೋತ್ಸವ ಕಣ್ತುಂಬಿಕೊಂಡರು. ಬೆಂಗಳೂರಿನ India Foundation for the Arts ಕಲಿ ಕಲಿಸು ಯೋಜನೆ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆಯ ಸಹಕಾರದಲ್ಲಿ ಹೈದರಾಬಾದಿನಲ್ಲಿ ಫೆಬ್ರವರಿ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರರವರೆಗೆ ದಕ್ಷಿಣ ಭಾರತ ಕಲಾ ಶಿಕ್ಷಣ ಸಮ್ಮೇಳನ ಹಮ್ಮಿಕೊಂಡಿದ್ದು, ಇದರಲ್ಲಿ ಬಹುತೇಕ ಕಲ್ಯಾಣ ಕರ್ನಾಟಕ ಭಾಗದ ಆಯ್ದ ಶಿಕ್ಷಕರು, ಕಲಾವಿದರು ಪಾಲ್ಗೊಳ್ಳಲಿದ್ದಾರೆ.
ಸಾಹಿತಿ ಹಾಗೂ ಸಸ್ಯ ವಿಜ್ಞಾನಿ ಡಾಕ್ಟರ್ ಕೆ ಎನ್ ಗಣೇಶಯ್ಯ ಸಮ್ಮೇಳನಕ್ಕೆ ಚಾಲನೆ ನೀಡುವರು. ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳುನಾಡು, ಗೋವಾ ರಾಜ್ಯಗಳಿಂದ ಶಿಕ್ಷಕರು, ಕಲಾವಿದರು ಸೇರಿದಂತೆ ಮುಂಬೈ ಹಾಗೂ ನವದೆಹಲಿಯಿಂದಲೂ ಶಿಕ್ಷಣ ತಜ್ಞರು ಭಾಗವಹಿಸಲಿದ್ದಾರೆ. ಕಲಾ ಶಿಕ್ಷಣಕ್ಕೆ ಮೌಲ್ಯಗಳನ್ನು ತಂದುಕೊಡುವ ಗಂಭೀರ ಚಿಂತನೆಗಳನ್ನು ನಡೆಸಿರುವ ಗರಿಷ್ಠ ಎಂಬತ್ತು ಜನ ಸಂಪನ್ಮೂಲ ವ್ಯಕ್ತಿಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ ಎಂದು ಬೆಂಗಳೂರಿನ ಐಎಫ್ಎ ಕಲಿ ಕಲಿಸು ವಿಭಾಗದ ಕಾರ್ಯಕ್ರಮ ನಿರ್ವಾಹಕ ಟಿ ಎನ್ ಕೃಷ್ಣಮೂರ್ತಿ ತಿಳಿಸಿದ್ದಾರೆ. ಶಾಲೆಗಳಲ್ಲಿ ಕಲಾ ಶಿಕ್ಷಣವನ್ನು ಕುರಿತು ಶಿಕ್ಷಕರು ಏನು ಹೇಳುತ್ತಾರೆ, ಕಲಾ ಶಿಕ್ಷಣದ ಸಂಪನ್ಮೂಲಗಳೇನು, ರಾಜ್ಯಗಳಿಗೆ ಕಲಾ ಶಿಕ್ಷಣದ ಯೋಜನೆಗಳು ಹೇಗಿರಬೇಕು, ಲಿಂಗ ತಾರತಮ್ಯಗಳನ್ನು ಕಲಾ ಶಿಕ್ಷಣವು ಹೇಗೆ ಪರಿಹರಿಸುತ್ತದೆ, ಕಲಿಕಾ ಸಾಮರ್ಥ್ಯಗಳಿಂದ ಹಿಂದುಳಿದ ಆಟಿಸಂ ಮಕ್ಕಳ ಕಲಿಕೆಗೆ ಕಲಾ ಶಿಕ್ಷಣವು ಹೇಗೆ ಪರಿಣಾಮಕಾರಿಯಾಗಿದೆ, ಹೀಗೆ ಪ್ರತಿದಿನ ನಾಲ್ಕು ವಿಷಯಗಳ ಮಂಡನೆಯಾಗಲಿವೆ. ಸಮ್ಮೇಳನದಲ್ಲಿ ಚರ್ಚೆಗಳು, ಕಾರ್ಯಗಳು, ಪ್ರದರ್ಶನಗಳು, ನಾಟಕ, ಕೋಲಾಟ, ಪ್ರಾಚ್ಯ ಕೇಂದ್ರಕ್ಕೆ ಭೇಟಿ, ಕಲಾವಿದರು ಮತ್ತು ಶಿಕ್ಷಕರಿಂದ ಶಾಲಾ ಬೋಧನಾ ಕ್ರಿಯೆಗಳಿಗೆ ಹೊಂದುವಂತಹ ಗೊಂಬೆಯಾಟ, ಕಿರಿಗಾಮಿ ಮತ್ತು ಓರಿಗಾಮಿಯ ತರಬೇತಿಗಳು ನಡೆಯಲಿವೆ. ಕಲ್ಯಾಣ ಕರ್ನಾಟಕದ ಇಪ್ಪತ್ತೈದು ಶಿಕ್ಷಕರು ಮತ್ತು ಕಲಾವಿದರು ಭಾಗವಹಿಸುತ್ತಿದ್ದಾರೆ. ಇವರ ಕಲಾ ಸಂಯೋಜಿತ ಯೋಜನೆಗಳು ಈ ಸಮ್ಮೇಳನದ ಮುಖಾಂತರ ಇತರ ರಾಜ್ಯಗಳ ಪ್ರತಿನಿಧಿಗಳಿಗೆ ತಲುಪಿಸುವ ಉದ್ದೇಶ ಹೊಂದಲಾಗಿದೆ. ಕಲ್ಯಾಣ ಕರ್ನಾಟಕದ ಸರ್ಕಾರಿ ಶಾಲೆಗಳ ಶಿಕ್ಷಕರು ಮತ್ತು ಕಲಾವಿದರು ದಕ್ಷಿಣ ಭಾರತ ಮಟ್ಟದಲ್ಲಿ ಗುರುತಿಸಿಕೊಳ್ಳಲು ಈ ಮೂಲಕ ಅವಕಾಶ ದೊರೆತಂತಾಗಿದೆ. ಕಲಾ ಶಿಕ್ಷಣ ಹಲವಾರು ಸವಾಲುಗಳನ್ನು ಎದುರಿಸುತ್ತಿದೆ. ಮುಂದಿನ ದಿನಗಳಲ್ಲಿ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳುವುದಕ್ಕೆ ಈಗಿರುವ ಕಲಾ ಶಿಕ್ಷಣದ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆಗಳು ಬೇಕಿದೆ. ಇಪ್ಪತ್ತೊಂದನೇ ಶತಮಾನದ ಅವಶ್ಯಕತೆಗಳು, ಪಠ್ಯಕ್ಕೆ ಮೀರಿದ ಕಲಿಕಾ ಸಾಧ್ಯತೆಗಳು ಮತ್ತು ಸಾಮಾಜಿಕ ನೆಲೆಗಟ್ಟುಗಳಲ್ಲಿ ಕಲಾ ಶಿಕ್ಷಣದ ಪಾತ್ರ ಅನ್ನುವುದನ್ನು ಓರೆ ಹಚ್ಚಿ ನೋಡುವ ಆಶಯವನ್ನು ಹೊಂದಿದೆ. ಮುಖ್ಯವಾಗಿ ಈ ವಿಷಯಗಳು ವೇದಿಕೆಯಲ್ಲಿ ಚರ್ಚೆಯಾಗಲಿದೆ ಎಂದು ಟಿ ಎನ್ ಕೃಷ್ಣಮೂರ್ತಿ ತಿಳಿಸಿದ್ದಾರೆ. ಸಮ್ಮೇಳನದಲ್ಲಿ ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕಿ ಶಿವಮ್ಮ ಪಾಲ್ಗೊಳ್ಳಲಿದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದ ಶಿಕ್ಷಕರಾದ ಕೊಪ್ಪಳ ಜಿಲ್ಲೆಯ ಕಿಶನ್ ರಾವ್ ಕುಲಕರ್ಣಿ, ಜಹಾನ್ ಆರಾ, ಶಾಂತಾಮಣಿ, ಗುರುರಾಜ್ ಎಲ್ ಬೀದರ್, ಬೀದರ್ ಜಿಲ್ಲೆಯ ಬೇಬಿ ಬಿರಾದರ್, ಅಶೋಕ್ ತೋಟ್ನಳ್ಳಿ, ಕಲಬುರಗಿ ಜಿಲ್ಲೆಯ ಸೂರ್ಯಕಾಂತ್ ನಂದೂರ್, ಮಲ್ಲಿಕಾರ್ಜುನ್ ವೀರಣ್ಣ ಕೋರಳ್ಳಿ, ರಾಯಚೂರು ಜಿಲ್ಲೆಯ ಗುಂಡೂರಾವ್ ದೇಸಾಯಿ, ಗಂಗಣ್ಣ, ವಿಜಯನಗರ ಜಿಲ್ಲೆಯ ಕೊಟ್ರೇಶ್ ಬಿ ಶಿವನಾಯಕ್ ದೊರೆ ಹಾಗೂ ಸಿದ್ದಪ್ಪ ಬಿರಾದಾರ್ ಮಧುರ್ಕರ್ ಆಯ್ಕೆಯಾದ ಶಿಕ್ಷಕರಾಗಿದ್ದಾರೆ. ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಬಿಡುಗಡೆ ಮಾಡಿದ ಆಯ್ಕೆ ಪಟ್ಟಿಯಲ್ಲಿ ಇವರಿಗೆ ಅವಕಾಶ ದೊರಕಿದೆ.
ಸಮ್ಮೇಳನದಲ್ಲಿ ಜಲಪದ ಜನಪದ, ನನ್ನೂರ ಕೌದಿ, ಕಲಾ ಹೆಜ್ಜೆ, ಪಠ್ಯ ನಾಟಕ ಕುರಿತಾಗಿ ತಾವು ನಡೆಸಿದ ಯಶಸ್ವಿ ಕಲಾ ಸಂಯೋಜಿತ ಯೋಜನೆಗಳನ್ನು ಪ್ರಸ್ತುತಪಡಿಸಲಿದ್ದಾರೆ.